ಸರ್ ಚೆನ್ನಾಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಆಗಿದೆ.
Super super super.
ಒಳ್ಳೆ ಮೂವಿ, ಸೂಪರ್.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೀರೋಯಿನ್ ಇಷ್ಟ ಆಯ್ತು, ವಿಲನ್ ಇಷ್ಟ ಆಯ್ತು.
ಎಕ್ಸಲೆಂಟ್ ಲವ್ ಸ್ಟೋರಿ ಫಿಲಮ್ ಮಾತ್ರ ಸೂಪರ್.
ಚೆನ್ನಾಗಿದೆ, ನೋಡ್ಬೋದು. ಅದಕ್ಕೆ ವ್ಯಾಮೋಹಕ್ಕೆ ಬಿದ್ದರೆ ಏನು ಜೀವನ ನಾಶ ಆಗುತ್ತೆ ಅನ್ನೋದಕ್ಕೆ ಎಲ್ಲ ಯುವ ಪೀಳಿಗೆಗಳು ತಿಳಿಯುವಂಥ ಮೂವಿ ತೆಗೆದಿದ್ದಾರೆ. ಚೆನ್ನಾಗಿದೆ. ಹುಡುಗರು ಆದಷ್ಟು ಎಚ್ಚೆತ್ಕೊಂಡು ಅವರವ್ರ ಬದುಕನ್ನ ಸದುಪಯೋಗ ಪಡಿಸ್ಕೊಬೇಕಾಗಿ ವಿನಂತಿ. ಈ ಚಿತ್ರದ ಉದ್ದೇಶ ಅದಾಗೆ ಇದೆ. ಕೆ ಪ್ರವೀಣ್ ನಾಯಕ್ ಅವರು ಭಾಳ ಚೆನ್ನಾಗಿ ನಿರ್ದೇಶಿಸಿದ್ದಾರೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಧನ್ಯವಾದ.
ಮೆಸೇಜ್ ಯಾವುದೋ ಒಂದು ಈಗಿನ ಕಾಲದಲ್ಲಿರೋ ತಿಳ್ಕೊಬೇಕು ಅನ್ನೋದು ಒಳ್ಳೆ ಒಂದು ಮೆಸೇಜ್.
ಚೆನ್ನಾಗಿ ಒಳ್ಳೆ ಫಿಲಮ್, ಕನ್ನಡ ಸಿನಿಮಾ ಅನಿಸ್ತು ಮೇಡಮ್. ಚೆನ್ನಾಗಿ ಒಳ್ಳೆ ಚೆನ್ನಾಗೈತೆ ರೀ, ಒಳ್ಳೆ ಕನ್ನಡ.
ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಒಂಥರ ತುಂಬ ಡಿಫ್ರೆಂಟ್ ಆಗಿದೆ ಸಿನಿಮಾ. ರೆಗ್ಯುಲರ್ ಪ್ಯಾಟರ್ನ್ ಥರ ಸಿನಿಮಾ ಇಲ್ಲ. ಪ್ರತಿಯೊಬ್ಬರು ಅವ್ರವ್ರ ಕ್ಯಾರೆಕ್ಟರ್ ತುಂಬ ಸೊಗಸಾಗಿ ಮಾಡಿದ್ದಾರೆ. ಖುಷಿ ಆಯ್ತು ಸಿನಿಮಾ, ಒಂಥರ ಕಿಕ್ ಕೊಡುತ್ತೆ. Thank you.
ಚೆನ್ನಾಗಿದೆ ಸಿನಿಮಾ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಅತಿಯಾದರೆ ಅಮೃತವು ವಿಷ ಅನ್ನೋದನ್ನ ಈ ಸಿನಿಮಾದಲ್ಲಿ ಹೇಳಿದ್ದಾರೆ. ಚೆನ್ನಾಗಿದೆ ಸಿನಿಮಾ.
ಧರ್ಮಕೀರ್ತಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಪಿಕ್ಚರು. 100 ಡೇಸ್ ಹೋಗ್ಬೇಕು ಅಂತ ನಮ್ಮ ಆಸೆ.
ಅಷ್ಟೆಲ್ಲ ನಮ್ಗೆಲ್ಲ ಹೇಳಕ್ ಬರಲ್ಲ, ಫಿಲ್ಮ್ ಮಾತ್ರ ಸಖತ್ತಾಗಿದೆ. ಲವ್ ಇಲ್ಲ, ನಮ್ದು ಅರೇಂಜ್ ಬೇರೆ, ಲವ್ ಮ್ಯಾರೇಜ್ ಎಲ್ಲ.
Takila ಮಸಾಲಾ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿನೂ ಒಂದು ಮೋರಲ್ ಇದೆ. ಎಲ್ಲೋ ಯಾರೋ ನಮ್ಮ ಹುಡುಗಿಯನ್ನ ಬೇರೆ ರೀತಿಯಲ್ಲಿ ವಶಪಡಿಸ್ಕೊಂಡಾರ ಅಂತ ಹೇಳ್ತೀವಲ್ವಾ, ಯಾರೇ ಏನೇ ಮಾಡಿದ್ರು ಮದುವೆ ಆದ್ಮೇಲೆ ಹೆಣ್ಮಕ್ಳು ತಪ್ಪು ಮಾಡಬಾರ್ದು. ಅಂದ್ರೆ ಮದುವೆ ಮುಂಚೆ ಮಾಡ್ಬೇಕಂತೇನಿಲ್ಲ. ಯಾರು ತಪ್ಪು ಮಾಡಬಾರ್ದು, ಹುಡುಗರು ತಪ್ಪು ಮಾಡಬಾರ್ದು, ಹುಡುಗಿರು ತಪ್ಪು ಮಾಡಬಾರ್ದು. ಹುಡುಗರು ಮಾಡೋಂಥ ಮೋಸಕ್ಕೆ ಬಲಿ ಆಗಬಾರ್ದು, ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಪ್ರವೀಣ್ ನಾಯಕರು ಒಂದು ಮೋರಲ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು. Good film, God bless.
Message ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಏನದ ಹಿಂಗಿರ್ಬೇಕು ಹಿಂಗಿರ್ಬಾರ್ದು ಅನ್ನೋದು ಅಷ್ಟೇ ಮೆಸೇಜ್ ಇದೆ. ಮೆಸೇಜ್ ಏನು ಮಸ್ತಾಗಿ ಬರ್ತಾನೆ ಇರುತ್ತೆ ಈ ಥರ ಮೆಸೇಜ್ಗಳು. ತುಂಬಾನೇ ಇದೆ ರೊಮ್ಯಾಂಟಿಕ್ ಸೀನ್ಗಳು. ತುಂಬ ಬೋಲ್ಡಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಹೀರೋಯಿನೇ ಇಲ್ಲಿ ಜಾಸ್ತಿ, ಹೀರೋಗಿಂತಲೂ ಜಾಸ್ತಿ ಕಾಣಿಸ್ಕೊಂಡಿದ್ದೆ ಹೀರೋಯಿನು. ಅದ್ರ ಬಗ್ಗೆ ಏನು ಹೇಳಿ, ಬೋಲ್ಡ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಸ್ಟೋರಿ ಇದೆ, ನಾರ್ಮಲ್ ಸಿಂಪಲ್ ಸ್ಟೋರಿ, ಅದು ಒಂಥರ ಟೈಪ್ ಸ್ಟೋರಿ ಇದೆ. ಸಾಂಗ್ ಇತ್ತ ನನಗೆ ಡೌಟ್ ಆಗೋಯ್ತು. ಸಾಂಗ್, ಸಾಂಗ್ ಇತ್ತ, ಆ ಸಾಂಗ್ ಮರ್ತೋಗಿತ್ತು. ಆ್ಯಕ್ಚುಲಿ ಸಾಂಗ್ಗಳು ನೆನಪಿಲ್ಲ.
ಅವಾಗವಾಗ ನಿಜ ಹೇಳ್ತೀನಿ, ನನ್ಗೆ ಅವಾಗವಾಗ ಸ್ವಲ್ಪ ತೂಕಡಿಕೆ ಬರ್ತಿತ್ತು, ನಿಜೇನು ಬರ್ತಿತ್ತು. ಅವಾಗವಾಗ ಮಧ್ಯ ಮಧ್ಯೆ ಎಚ್ಚರ ಆಗ್ತಿದ್ದೆ, ಅದು ನಿಜ. ಸ್ವಲ್ಪ ಕತೆ ಒಂದ್ ಸ್ವಲ್ಪ ಎಲ್ಲೋ ಬೋರ್ ಆಗುವಾಗ ಹೀರೋಯಿನ್ ಅಪಿಯರೆನ್ಸ್ ಆಗೋದು ಒಂಚೂರು ಕೂತ್ಕೊಂಡು ಚೆನ್ನಾಗಿತ್ತು. ಅದ್ರಲ್ಲಿ ತೀರಾ ಏನ್ ಬೇಜಾರಾಗ್ಲಿಲ್ಲ. ಅಲ್ಲಲ್ಲ ಒಂಚೂರು ಅಷ್ಟೇ.
ಕಾಲೇಜ್ ಹುಡುಗರು ನೋಡ್ಬೋದು.
ಹಾ, ಕಾಲೇಜ್ ಹುಡುಗರ ನೋಡ್ಬೇಕು.
ಸರ್, ಸಿನಿಮಾ ಟೈಟ್ಲೇ ಇರುವಾಗೆ takila ಅಂದರೆ ಕಿಕ್ಕು ಕಿಕ್ಕು. ಹಾಗಾಗಿ ಹೀರೋ ಧರ್ಮಕೀರ್ತಿರೋದು ತುಂಬ ಚೆನ್ನಾಗಿ ಫಸ್ಟ್ ಇದರಲ್ಲಿ ಫನ್ನಿಯಾಗಿ ಬಬ್ಲಿಯಾಗಿ ಮಾಡಿದ್ದಾರೆ. ಸೆಕೆಂಡ್ ಇದರಲ್ಲಂತೂ ತುಂಬ ಕ್ಯೂರಿಯಾಸಿಟಿ ಇದೆ, ಮುಂದೆ ಏನಾಗುತ್ತೆ ಅನ್ನೋದು ಒಂದು, ಯಾರು ಇದು ತಪ್ಪು ಮಾಡ್ತಾರೆ ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಜೊತೆಗೆ ಯಾರೇ ಮಾಡಲಿ, ಯೂತ್ಗಳು ಮತ್ತು ಕಾಲೇಜ್ ಸ್ಟೂಡೆಂಟ್ಗಳು ಇರ್ಬೋದು, ಪ್ರತಿಯೊಬ್ಬರು ಈ ಸಿನಿಮಾ ನೋಡಿದ್ರೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಯಾವ್ದನ್ನ ಉಪಯೋಗಿಸ್ಕೋಬೇಕು, ಯಾವ್ದನ್ನ ಬಿಡಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ತುಂಬ ಅದ್ಧೂರಿಯಾಗಿ ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ತುಂಬ ಡೈಲಾಗು, ಒಳ್ಳೆ ಆರ್ಟಿಸ್ಟ್ಗಳು ಅವರವರ ಆ ಆ್ಯಕ್ಟಿಂಗ್ಗೆ ಒಳ್ಳೆ ಬೆಲೆ ತಂದಿದ್ದಾರೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ಅಂತೂ. ಸಿನಿಮಾ ಇಂಥವ್ರು ನೋಡ್ಬೇಕಂತಿಲ್ಲ, ಯೂತ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋಣ, ನಂತರ ಅವರು ದೊಡ್ಡವ್ರಿಗೆ ಇರ್ತದೆ. ಹಾಗಾಗಿ ಈ ಸಿನಿಮಾ ಚೆನ್ನಾಗಿ ಇದು ಮಾಡಿದ್ದಾರೆ. takila ಅನ್ನೋ ಟೈಟ್ಲು ತಕ್ಕಾಗಿ ಈ ಸಿನಿಮಾ ಸಾಂಗ್ ಇದೆ ಅಲ್ಲ, takila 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 takila, ಸೂಪರಾಗಿ ಹಾಟ್ ಹುಡುಗರಿಗೆ ಬೆಚ್ಚಕಾಗೊಂಡ್ರೆ ಡ್ಯಾನ್ಸ್ ಮಾಡುವಂಥ ಆಕ್ಟ್ ಮಾಡಿದ್ದಾರೆ. ಆ ಹೀರೋಯಿನ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾಳೆ ಸರ್. ಈ ಸಿನಿಮಾ ಯೂತ್ ಮೇಯ್ನು, ಈ ಸಿನಿಮಾ ನೋಡಬೇಕು. ಅವ್ರು ಒಳ್ಳೇದು ಯಾವುದು ಕೆಟ್ಟದ್ದು ಜೀವನದಲ್ಲಿ ಬದಲಾವಣೆ ಆಗ್ಬೋದು ಈ ಸಿನಿಮಾ ನೋಡಿದ್ರೆ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿದೆ.